ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಮಳೆ ಎಂದ ಕೂಡಲೇ ಬೆಚ್ಚಿ ಬೀಳುವಂತಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಇದೀಗ ಮಳೆ ಅಲ್ಪ ಬಿಡುವು ಕೊಟ್ಟದ. ಆದರೆ ಮಳೆ ತಂದ ಅನಾಹುತಗಳಿಂದ ಮಾತ್ರ ಚೇತರಿಸಿಕೊಳ್ಳಲಾಗದಷ್ಟು ಪೆಟ್ಟು ಬಿದ್ದಿದ್ದು, ಈವರೆಗೆ ಎಷ್ಟು ಹಾನಿಯಾಗಿದೆ, ಏನೆಲ್ಲ ಕಾರ್ಯಾಚರಣೆ ನಡೆಸಲಾಗುತ್ತಿದೆ, ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಅಬ್ಬರದ ಮಳೆಗೆ ಹಾರಿ ಹೋಯಿತು ಹದಿನೈದು ಜನರ ಪ್ರಾಣ. ಇನ್ನೂ ಸಿಗಬೇಕಿದೆ ಮೂರು ಜನರ ಶವ. ಮಳೆ ಅಬ್ಬರಕ್ಕೆ ಇಪ್ಪತ್ತೈದು ಪ್ರಾಣಿಗಳು ಸಾವು. ನಿರಂತರ ಕುಸಿಯುತ್ತಿದೆ ಪಶ್ಚಿಮ ಘಟ್ಟದ ಒಡಲು. ರಸ್ತೆ, ಸೇತುವೆಗಳಿಗೂ ಬಂತು ಸಂಚಕಾರ. ಭೂಕುಸಿತದ ಮಾಹಿತಿ ಪಡೆಯಲು ಗ್ರಾಮ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್.
ಅಬ್ಬರದ ಮಳೆ, ಅಲ್ಲಲ್ಲಿ ಭೂಕುಸಿತ, ಸೇತುವೆ ಕುಸಿತ, ಪ್ರಾಣಹಾನಿ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿದ ಅಬ್ಬರದ ಮಳೆಗೆ ಪ್ರಕೃತಿ ನೀಡಿದ ಶಿಕ್ಷೆ. ಹೌದು, ಕಳೆದ ಎರಡು ತಿಂಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಕ್ಷರಶಃ ನಲುಗಿ ಹೋಗಿದೆ. ಶಿರೂರಿನಲ್ಲಿ ಭೂಕುಸಿತವಾಗಿ ಹನ್ನೊಂದು ಜನ ಸಾವನ್ನಪ್ಪಿದ್ದರೆ ಅಪಾರ ಪ್ರಮಾಣದ ಹಾನಿ ತಂದೊಡ್ಡಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಇನ್ನೂರ ಆರು, ಏಳ್ನೂರ ಅರವತ್ತಾರು ಇ ಭಾಗದಲ್ಲಿ ಗುಡ್ಡ ಕುಸಿದು ಪ್ರಾಣಹಾನಿಗೆ ಕಾರಣವಾಯಿತು. ಇದರ ಜೊತೆಗೆ ಕಾರವಾರದ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದ ನಲವತ್ತೆರಡು ವರ್ಷದ ಹಳೆ ಸೇತುವೆ ಕುಸಿದು ಲಾರಿಯೊಂದು ಮುಳುಗಿ ಹೋದರೆ ಚಾಲಕನನ್ನು ರಕ್ಷಣೆ ಮಾಡಲಾಯಿತು. ಆದರೆ ಇದೀಗ ಮಳೆ ನಿಂತಿದೆ. ಆದರೆ ಅದರ ಪರಿಣಾಮ ಮಾತ್ರ ಇನ್ನೂ ನಿಂತಿಲ್ಲ. ಹೀಗಾಗಿ ಜಿಲ್ಲಾಡಳಿತ ಪ್ರಕೃತಿ ವಿಕೋಪ ಮುನ್ನೆಚ್ಚರಿಕೆಗಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ರಚಿಸಿ ತಜ್ಞರಿಂದ ತರಬೇತಿ ನೀಡುತ್ತದೆ. ಇನ್ನು ಜಿಲ್ಲೆಯಲ್ಲಿ ಒಟ್ಟು ನಾನೂರ ಮೂವತ್ತೊಂಬತ್ತು ಪ್ರದೇಶಗಳು ಗುಡ್ಡ ಕುಸಿಯುವ ಆತಂಕ ಇದ್ದು, ಈ ಭಾಗದಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರಿಂದ ಮತ್ತೊಮ್ಮೆ ಸರ್ವೆ ನಡೆಸುತ್ತಿದೆ. ಇನ್ನು ಕಾಳಿ ಬ್ರಿಡ್ಜ್ ಬಿದ್ದ ನಂತರ ಎಚ್ಚೆತ್ತ ಜಿಲ್ಲಾಡಳಿತ ಹೆದ್ದಾರಿಯಿಂದ ಹಿಡಿದು ಜಿಲ್ಲೆಯ ಪ್ರತಿ ಸೇತುವೆಗಳ ಗುಣಮಟ್ಟ ಪರೀಕ್ಷೆಗೆ ಮುಂದಾಗಿದ್ದು ಸರ್ವೆ ಕಾರ್ಯ ನಡೆಸುತ್ತಿದೆ. ಇದಲ್ಲದೆ ಕಾರವಾರದ ರಾಷ್ಟ್ರೀಯ ಹೆದ್ದಾರಿ ಭಾಗದ ಹೊಸ ಕಾಳಿ ಬ್ರಿಡ್ಜ್ ಭಾರೀ ವಾಹನಕ್ಕೆ ಸಂಚಾರ ಮಾಡಲು ಯೋಗ್ಯವಾಗಿದೆ ಎಂದು ವರದಿ ಬಂದ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಎಲ್ಲಾ ವಾಹನಗಳ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಲಾಸ್ಟ್ ಟೈಮ್ ತಮ್ಮೆಲ್ಲರಿಗೂ ತಿಳಿಸಿರುವ ಥರ ನಮ್ಮ ಜಿಲ್ಲೆನಲ್ಲಿ four thirty nine landslide prone locations ಇದೆ. ಅದರಲ್ಲೂ ಕೂಡ ಹೈ, ಮಾಡರೇಟ್, ಲೋ ಅಂತ ಕ್ಲಾಸಿಫಿಕೇಶನ್ ಮಾಡಿ ಕೊಟ್ಟಿದ್ದಾರೆ. ಅದು ಅಲ್ಲದೆ ನಾವು ಸಾಮಾನ್ಯವಾಗಿ ಓಡಾಡುವಾಗ ನಮಗೆ ಕೆಲವೊಂದು ಸೇಫ್ ಇಲ್ಲ ಅಂತ ಅನಿಸ್ಬೋದು. ಸೊ ಇಷ್ಟು ಜಾಗಗಳಿಗೆ ಕೂಡ ನೀವು ಸ್ಪಾಟರ್ಸ್ ಐಡೆಂಟಿಫೈ ಮಾಡಿ ಕೊಡಿ ಅಂತ ನಾವು ಹೇಳಿದ್ದೀವಿ. ಅದ್ರ ಪ್ರಕಾರ ಲಿಸ್ಟ್ ನಮಗೆ ಮಾಡಿ ಕಳಿಸ್ತಾ ಇದ್ದಾರೆ. We have requested G S I to do a training, ಒಂದು ಟ್ರೈನಿಂಗ್ ನಮಗೆ ಮಾಡಿ ಕೊಡಬೇಕಂತ ಹೇಳಿದ್ದೀವಿ. ಮತ್ತು ಯುನಿಸೆಫಿಂದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸ್ ಇದ್ದಾರೆ. ಸೊ ಅವ್ರಿಗೆ ಕೂಡ ನೆಕ್ಸ್ಟ್ ವೀಕ್ ನಮ್ಮ ಜಿಲ್ಲೆಗೆ ಬನ್ನಿ, ಹೆಂಗೆ ಪ್ರಿಪೇರ್ಡ್ನೆಸ್ ಮಾಡ್ಕೋಬೇಕು. ನಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಹಂತದಲ್ಲಿ ಟಾಸ್ಕ್ ಫೋರ್ಸ್ ಇದೆ. ಆ ಟಾಸ್ಕ್ ಫೋರ್ಸ್ಗೆ ಒಂದು ಟ್ರೈನಿಂಗ್ ಮಾಡೋಣ, ಯಾವ ಥರ ಪ್ರಿಪರೇಷನ್ ಆಗ್ಬೋದು ಅಂತ ಒಂದು ಕೂಡ ಪ್ಲ್ಯಾನ್ ಮಾಡ್ತಾ ಇದ್ವಿ. Next week will take it up.
Madam, ಈಗ ಉದ್ದೇಶಗಳು ಅಂತ ಒಂದು ಮೇಡಮ್.
ಈ ಟಾಸ್ಕ್ ಫೋರ್ಸ್ ಹಿಂದೆನೇ ಇತ್ತು. ನಾನು ಲಾಸ್ಟ್ ಫ್ಯೂ ಇಯರ್ಸಿಂದನೇ disaster management task force at ಗ್ರಾಮ ಪಂಚಾಯತ್ ಲೆವೆಲ್ ಮಾಡಬೇಕು ಅಂತ ಸರ್ಕಾರಿ ಆದೇಶ ಇತ್ತು. ನಮ್ಮ ಜಿಲ್ಲೆನಲ್ಲಿ ಎಲ್ಲರೂ ಕೂಡ ಮಾಡಿದ್ದಾರೆ. ಈಗ ಒಂದು ಏನು ಮಾಡಬೇಕು, ಜಿ ಪಿ ಹಂತದಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಮಾಡಬೇಕು. ಅಂದರೆ ಏನಾದರೂ ಅನಾಹುತ ಆಗಿದ್ರೆ ಯಾರು ಫಸ್ಟ್ ರೆಸ್ಪಾಂಡ್ ಮಾಡಬೇಕು, ಎಲ್ಲಿ ಸೇಫ್ ಲೊಕೇಶನ್ ಇದೆ, ಯಾವ ರೂಟಲ್ಲಿ ಹೋಗ್ಬೋದು, ನಮಗೆ ಜೆ ಸಿ ಬಿ ಎಲ್ಲಿ ಸಿಗುತ್ತದೆ, ಈ ಥರ ಒಂದು ಸ್ಮಾಲ್ ಆ್ಯಕ್ಷನ್ ಪ್ಲ್ಯಾನ್, ಒಂದು ಟೂ ಪೇಜ್ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಏನು ಬೇಕಾದರೂ ಆಗಿದ್ರೂ ಕೂಡ ಅವರು ತಕ್ಷಣ they will at least be aware, immediate ಆಗಿ ಹೆಂಗೆ ರೆಸ್ಪಾಂಡ್ ಮಾಡ್ಬೋದು ಅಂತ. ಇಲ್ಲ, ಎಲ್ಲ ಗ್ರಾಮ ಪಂಚಾಯತ್ನಲ್ಲೂ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಟಾಸ್ಕ್ ಫೋರ್ಸ್ ಇರಬೇಕು ಅಂತ ಇದೆ.
ಎಲ್ಲಿ ಆ ಥರ ಒಟ್ಟು ಒಟ್ಟು ಅದೇ ಒಟ್ಟು ಈ
ಆಲ್ ಗ್ರಾಮ panchayat in our district has that task force. And ಸಾಕಷ್ಟು ಮೀಟಿಂಗ್ ಕೂಡ ಮಾಡಿದ್ದಾರೆ. ನನಗೆ ತಿಳಿದಿರೋ ಮಟ್ಟಿಗೆ ಬಿಫೋರ್ I had come ಸಾಕಷ್ಟು ಮೀಟಿಂಗ್ಸ್ ಕೂಡ ಆಗಿದೆ. ಈಗ ಸ್ವಲ್ಪ ಸ್ಟ್ರೀಮ್ಲೈನ್ ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಮಲ್ಲಿ ರೋಡ್ ಸೈಡ್ ಆಗಿದೆ ಅದು ಒಂದು, ಬೇರೆ ಎಲ್ಲ ಕಡೆ ಆಗಿರೋದು ಮೈನರ್ ಲ್ಯಾಂಡ್ಸ್ಲೈಡ್ಸ್ ಆಗಿರೋದು. ಫಾರೆಸ್ಟ್ ಒಳಗಡೆ ಒಂದು ಮೇಜರ್ ಲ್ಯಾಂಡ್ಸ್ಲೈಡ್ ಆಗಿದೆ. ಸೊ ಅದು ಬಿಟ್ಟು ಈ ವರ್ಷ ಮೇಜರ್ ಬೇರೆ ಯಾವುದು ಆಗಿಲ್ಲ.
ವೆಸ್ಟರ್ನ್.
ಶಿರೂರು ಭಾಗದಲ್ಲಿ ಈಗ ಲಾಸ್ಟ್ ಟೂ ತ್ರೀ ಡೇಸ್ ಮಳೆ ಕಡಿಮೆ ಆಗಿದೆ. ಎವ್ರಿ ಡೇ ನೇವಿ ಅವರು ಅಲ್ಲಿ ಹೋಗಿ ಕರೆಂಟ್ದು ಮೆಷರ್ಮೆಂಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಡೇ ನಿನ್ನೆ ಕೂಡ ಮೆಷರ್ಮೆಂಟ್ ಆಗಿತ್ತು, ಫೈವ್ ಪಾಯಿಂಟ್ ಸಿಕ್ಸ್ ನಾಟ್ಸ್ ಅಂತ ಬಂತು. ಸೇಫ್ ನಮಗೆ ಇರೋದು ಅಟ್ಲೀಸ್ಟ್ ಫೋರ್ ನಾಟ್ಸ್ಗೆ ಕಡಿಮೆ ಆಗಿದ್ರೆ ಮಾತ್ರ we will start operations. ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕಾ. ಸಂಬಂಧಪಟ್ಟಂತೆ ಲಾಸ್ ನಮ್ಮ ಜಿಲ್ಲೆದು ನಿನ್ನೆ ತನಕ ನಮಗೆ ಬಂದಿರೋ ರಿಪೋರ್ಟ್ ಹ್ಯೂಮನ್ ಲಾಸ್ ಫಿಫ್ಟೀನ್ ಆಗಿದೆ, ಮತ್ತು ಮೂರು ಮಿಸ್ಸಿಂಗ್ ಬಾಡೀಸ್ ಇನ್ನೂ ಇದೆ.
ಆಮ್, ಮನೆಗಳು ಸಂಬಂಧಪಟ್ಟಂತೆ house damage two forty four ಆಗಿದೆ. ಕಂಪ್ಲೀಟ್ಲಿ ಡ್ಯಾಮೇಜ್ ಹೌಸಸ್, ಪೂರ್ಣ ಹಾನಿಯಾಗಿರುವ ಮನೆಗಳು ಟೂ ಫಾರ್ಟಿ ಫೋರ್ ಆಗಿದೆ. Partially damaged houses six twenty one ಆಗಿದೆ. ಆ, ಪಕ್ಕಾ ಹೌಸಸ್, ಕಚ್ಚಾ ಹೌಸಸ್ ಒನ್ ನೈಂಟಿ ಫೋರ್ ಆಗಿದೆ. ಆನಿಮಲ್ ಲಾಸ್ ಇಪ್ಪತ್ತೈದು ಆಗಿದೆ. ಅದರಲ್ಲೂ ಬೇರೆ ಬೇರೆ ಕ್ಯಾಟಗರೀಸ್ ಇದೆ. ಕೌ ಇದೆ, ಗೋಟ್, ಬುಲ್ಲಕ್, ಬಫೆಲೋಸ್, ಆ ಥರ ಬೇರೆ ಬೇರೆ ಅನಿಮಲ್ಸ್ ಟೋಟಲ್ ಟ್ವೆಂಟಿ ಫೈವ್ ಆಗಿದೆ. ಕ್ರಾಪ್ ಲಾಸು ಅಗ್ರಿಕಲ್ಚರ್ದು ಸುಮಾರು ಆಮ್, ಅಂದಾಜು ಹೇಳ್ತಾ ಇದ್ದೀನಿ, ಫೋರ್ ಫಿಫ್ಟಿ ಹೆಕ್ಟೇರ್ಸ್ ಹತ್ತಿರ ಡ್ಯಾಮೇಜ್ ಆಗಿದೆ. ಹಾರ್ಟಿಕಲ್ಚರ್, ನಮ್ಮಲ್ಲಿ ಅಡಿಕೆ ಆ, ಬೆಳೆಯುತ್ತಾರೆ, ಅದು ಟ್ವೆಂಟಿ ಹೆಕ್ಟೇರ್ಸ್ ಲಾಸ್ ಆಗಿದೆ.
ಅಬ್ಬರದ ಮಳೆಗೆ ನಾನ್ನೂರ ಅರವತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಹೆಕ್ಟೇರ್ ಬೆಳೆ ನಷ್ಟ, ಇಪ್ಪತ್ತೈದು ಹೆಕ್ಟೇರ್ ತೋಟಗಾರಿಕೆ ಬೆಳೆ ನಷ್ಟ. ಇನ್ನೂರ ನಲವತ್ನಾಲ್ಕಕ್ಕೂ ಹೆಚ್ಚು ಮನೆಗಳಿಗೆ ಹಾನಿ.
ಜಿಲ್ಲೆಯಲ್ಲಿ ಸುರಿದ ಮಳೆ ಅಬ್ಬರಕ್ಕೆ ಇನ್ನೂರ ನಲವತ್ನಾಲ್ಕು ಮನೆಗಳು ಸಂಪೂರ್ಣ ಹಾನಿಯಾಗಿವೆ. ಮಳೆಯಿಂದ ನಾನೂರ ಅರವತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಹೆಕ್ಟೇರ್ ಬೆಳೆಗಳು ನಾಶವಾಗಿದ್ದು, ಇಪ್ಪತ್ತೈದು ಹೆಕ್ಟೇರ್ ತೋಟಗಾರಿಕಾ ಬೆಳೆಗಳು ಹಾನಿಯಾಗಿವೆ. ರೈತರು ಸಾಕಿದ ಇಪ್ಪತ್ತೈದು ಪ್ರಾಣಿಗಳು ಜೀವ ತೆತ್ತಿವೆ. ಸದ್ಯ ಜಿಲ್ಲೆಯ ಕಾರವಾರದಲ್ಲಿ ಒಂದು, ಕುಮಟಾದಲ್ಲಿ ಎರಡು ಸೇರಿದಂತೆ ಒಟ್ಟು ಮೂರು ಕಾಳಜಿ ಕೇಂದ್ರದಲ್ಲಿ ನೂರ ಮೂರು ಸಂತ್ರಸ್ತರಿಗೆ ಈವರೆಗೂ ಆಶ್ರಯ ನೀಡಲಾಗಿದೆ. ಕಾಳಿ, ಶರಾವತಿ, ಗಂಗಾವಳಿ, ಅಘನಾಶಿನಿ, ಗುಂಡಬಾಳ ನದಿಗಳು ಪ್ರವಾಹ ಮಟ್ಟದಲ್ಲೇ ಹರಿಯುತ್ತಿದ್ದು, ಕುಮಟಾ, ಹೊನ್ನಾವರ, ಕಾರವಾರದ ಮೂರು ಕಡೆ ಎನ್ಡಿಆರ್ಎಫ್ ತಂಡ ಈಗಲೂ ಬೀಡುಬಿಟ್ಟಿದೆ. ಸದ್ಯ ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ಜಿಲ್ಲೆಯಲ್ಲಿ ಒಂದು ವಾರಗಳ ಕಾಲ ಮಳೆ ಕಡಿಮೆ ಬೀಳುವ ಸಾಧ್ಯತೆಯ ವರದಿ ನೀಡಿದೆ. ಆದರೆ ಮಳೆಯಿಂದ ಪಶ್ಚಿಮ ಘಟ್ಟ ಪ್ರದೇಶದ ಗುಡ್ಡಗಾಡು ಪ್ರದೇಶಗಳಲ್ಲಿ ಈಗಲೂ ಭೂಕುಸಿತದ ಆತಂಕವಿದ್ದರೆ, ಹೆದ್ದಾರಿ ಭಾಗದಲ್ಲಿ ರಸ್ತೆ ಕುಸಿತ, ಸೇತುವೆ ಕುಸಿತದ ಆತಂಕವಿದೆ.